ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಹಳೆ ದಿಂಬಿನ ಕವರ್ ಬೇಡ ಅಂತ ತೆಗೆದು ಹಾಕಿರ್ತೀವಲ್ಲ, ಆ ದಿಂಬಿನ ಕವರಿಂದ ನಾವು ಇವತ್ತು ಒಂದು ಚಂದವಾದ ವಸ್ತುವನ್ನು ರೆಡಿ ಮಾಡೋಣ. ಅದು ಏನಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನೀವಿನ್ನು ಯಾರೆಲ್ಲ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ, ನೀವು ನಮ್ಮ ವಿಡಿಯೋವನ್ನು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಹಾಗೆ ನಮ್ಮ ರಂಗೋಲಿ ಚಾನಲ್ ಮಾ ರಂಗೋಲಿ, ಹಾಗೆ ನಮ್ಮ ಮತ್ತೊಂದು channel Avani all in one, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನಿಲ್ಲಿ ಒಂದು ಹಳೆಯ ದಿಂಬಿನ ಕವರನ್ನು ತಗೊಂಡಿದ್ದೀನಿ, ಒಂದು ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದಷ್ಟು ಬ್ಲೌಸ್ ಪೀಸನ್ನು ಕಟ್ ಮಾಡಿ ಒಂದು 2 ಇಂಚಿನ ಅಳತೆಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಕೂರಲಿಕ್ಕೆ, ಕೆಳಗಡೆ ಕೂರಲಿಕ್ಕೆ ಒಂದು ಮ್ಯಾಟ್ ಬೇಕಂತೆ. ಅದಕ್ಕೋಸ್ಕರ ನಾನಿವತ್ತು ದಿಂಬಿನ ಕವರ್ ಮತ್ತು ಬ್ಲೌಸ್ ಪೀಸನ್ನು ಯೂಸ್ ಮಾಡಿ ಸೂಪರಾದ ಒಂದು ಮ್ಯಾಟನ್ನು ಹೊಲಿತಾ ಇದ್ದೀನಿ. ಇದಕ್ಕೆ ನಾನು ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ ಬನ್ನಿ. ಉದ್ದ ಬಂದು 16 ಇಂಚನ್ನು ತಗೊಂಡಿದ್ದೀನಿ. 16 ಇಂಚನ್ನು ತಗೊಂಡಿದ್ದೀನಿ ಉದ್ದ. ಅಗಲ ಬಂದು 13 ಇಂಚನ್ನು ತಗೊಂಡಿದ್ದೀನಿ. ಮಕ್ಕಳಿಗೆ ಕೂರಲಿಕ್ಕೆ ಸಾಕಾಗುತ್ತಲ್ಲ, ಅದಕ್ಕೋಸ್ಕರ ನಾನು ಈ ಅಳತೆಯನ್ನು ತಗೊಂಡಿದ್ದೀನಿ. ಹಾಗೆ 2 ಕಲರ್ ಬ್ಲೌಸ್ ಪೀಸನ್ನು 2-2 ಇಂಚಿನ ಹಾಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಈ ಬ್ಲೌಸ್ ಅಂದರೆ ಈ ಮ್ಯಾಟನ್ನು ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಏನು ಮಾಡ್ತೀನಪ್ಪ ಅಂತ ಅಂದರೆ, ಜಸ್ಟು ಹೀಗೆ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಇಲ್ಲಿ ತುದಿಯಿಂದ ನೋಡಿ ಹೀಗೆ ಇಟ್ಕೊಂಡು ಇಲ್ಲಿ ತುದಿಯಿಂದ ಹೀಗೆ ಈ ಕಡೆ ತುದಿಯವರೆಗೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೋತೀನಿ. ಆಮೇಲೆ ಏನು ಮಾಡ್ತೀನಿ ಅನ್ನೋದನ್ನು ಹೇಳ್ತೀನಿ. ನೋಡಿ, ಹೀಗೆ ಉದ್ದಕ್ಕೆ ಸ್ಟಿಚ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಉಲ್ಟನ್ನು ಇಟ್ಕೊಂಡಿದ್ನಲ್ಲ ಬ್ಲೌಸ್ ಪೀಸು, ಹೀಗೆ ಫೋಲ್ಡ್ ಮಾಡಬೇಕು, ಆ ಕಡೆಗೆ ಟರ್ನ್ ಮಾಡಬೇಕು. ಟರ್ನ್ ಮಾಡಿ ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ನೆಕ್ಸ್ಟ್ ಇನ್ನೊಂದು ಕಲರನ್ನು ಯಾವುದನ್ನು ತೊಗೊಂಡಿರ್ತೀವಲ್ಲ ಅದನ್ನು ಕೂಡ ಹೀಗೆ ಉಲ್ಟಾ ಇಟ್ಕೊಂಡು ಹೀಗೆ ಸ್ಟಿಚ್ ಮಾಡಬೇಕು. ಇಲ್ಲಿಂದನೂ ಮಾಡ್ಕೊಂಬರ್ಬೋದು, ಬಟ್ ನಾವು ಅರ್ಧದಿಂದ ಹೀಗೆ ಮಾಡ್ಕೊತೋದ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಮತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನು ಈಗ ಏನು ಮಾಡ್ತೀನಿ, ಇಲ್ಲಿಂದ ಇಲ್ಲಿವರೆಗೆ ಸ್ಟಿಚ್ಚನ್ನು ಹಾಕೋತೀನಿ. ಆಮೇಲೆ ಇದನ್ನು ಕೂಡ ಹೀಗೆ ಉಲ್ಟಾ ಮಾಡ್ಕೋಬೇಕು.
ಆಮೇಲೆ ಇನ್ನೊಂದು ಪೀಸನ್ನು ಇಟ್ಕೊಂಡು ಅದನ್ನು ಕೂಡ ಹೀಗೆ ಸ್ಟಿಚ್ ಮಾಡಬೇಕು. ನಮಗೆ ಯಾವ್ಯಾವ ಕಲರನ್ನು ತೊಗೊಂಡಿದ್ದೀವೋ ಅದೇ ರೀತಿ ಇಲ್ಲಿ ತುದಿವರೆಗೂ ಕೂಡ ಇದೇ ಮೆಥಡಲ್ಲಿ ಹೊಲಿಬೇಕು. ಈಗ ನಾವು ಈ ಫಸ್ಟ್ ಬ್ಲೌಸ್ ಪೀಸನ್ನು ಉಲ್ಟಾ ಇಟ್ಕೊಂಡು ಹೊಲಿದಾಗ ಹೀಗೆ ಫೋಲ್ಡ್ ಮಾಡಬೇಕು. ಆಮೇಲೆ ಇದನ್ನು ಮತ್ತೊಂದು ಬ್ಲೌಸ್ ಪೀಸ್ ಇಟ್ಟು ಈ ಬ್ಲೌಸ್ ಪೀಸು, ಈ ಬ್ಲೌಸ್ ಪೀಸು ಮತ್ತು ಬಟ್ಟೆ, ಮೇನ್ ಬಟ್ಟೆ ಮೂರಕ್ಕೂ ಕೂಡ ಸ್ಟಿಚ್ ಬರೋ ರೀತಿಯಲ್ಲಿ ಸ್ಟ್ರೈಟಾಗಿ ಹಾಕಬೇಕು. ಆಮೇಲೆ ಇದನ್ನು ಉಲ್ಟಾ ಮಾಡಿ ನಾವು ಇದನ್ನು ಹೇಗೆ ಇಟ್ಟು ಹೊಲಿದ್ವಲ್ಲ ಅದೇ ರೀತಿ ಇನ್ನೊಂದು ಪೀಸನ್ನು ಇಟ್ಟು ಇಲ್ಲಿ ತುದಿವರೆಗೂ ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇನ್ನೊಂದು ಪೀಸನ್ನು ಸ್ಟಿಚ್ ಆಯ್ತಲ್ಲ. ಈಗ ಹೀಗೆ ಫೋಲ್ಡ್ ಮಾಡಿದ ಮೇಲೆ ನಾವು ಇಲ್ಲಿ ಬೇಕಾದರೂ ಕೂಡ ಒಂದು ಸ್ಟಿಚ್ಚನ್ನು ಹಾಕೊಬೋದು, ಸ್ಟಿಫ್ ಆಗಿ ಕೂರುತ್ತೆ. ಇಲ್ಲ ಅಂತ ಹಾಗೆ ಬಿಟ್ಟರೂ ಕೂಡ ನಮಗೆ ಇದೊಂದು ಸ್ವಲ್ಪ ಹೀಗೆ ಉಬ್ಬಿ ಬರುತ್ತಲ್ಲ, ಇನ್ನೂ ಒಂಥರ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈಗ ನೆಕ್ಸ್ಟ್ ಪೀಸನ್ನು ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊತೀನಿ. ಹೀಗೆ ಇಟ್ಟು ಇಲ್ಲಿವರೆಗೆ ಸ್ಟಿಚ್ಚನ್ನು ಮಾಡ್ಕೊಂಬರ್ತೀನಿ, ಪೂರ್ತಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಕಡೆ ಒಂದು ಸೈಡನ್ನು ಸ್ಟಿಚ್ ಮಾಡಿ ಆಯಿತು. ಈಗ ಇನ್ನೊಂದು ಸೈಡ್ ಇದೆ. ನಾನು ಬೇರೆ ರೀತಿ ಏನಾದ್ರು ಹೊಲಿತೀನಿ ಅಂದಿದ್ದೆ, ಈ ಸರಿ ಇದೇ ರೀತಿಯಾಗಿ ಹೊಲಿತೀನಿ. ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ಇದೇ ರೀತಿಯ ಬೇರೆ ರೀತಿ ಡಿಸೈನ್ ಮಾಡಿ ಹೇಗೆ ಹೊಲಿಬೋದು ಅನ್ನೋದನ್ನು ತೋರಿಸ್ತೀನಿ. ಈಗ ನಾನು ಇಲ್ಲಿ ಹೇಗೆ ಕೊಟ್ಟಿದ್ದೀನೋ, ಇಲ್ಲಿ ಹೇಗೆ ಈ ರೀತಿ ಅಟ್ಯಾಚ್ ಮಾಡಿದ್ದೀನೋ ಈ ಕಡೆಯೂ ಕೂಡ ಅದೇ ರೀತಿಯಾಗಿ ಅಟ್ಯಾಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಪೂರ್ತಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಹೀಗೆ ಉಲ್ಟಾ ಮಾಡಿಕೊಂಡು ಇಲ್ಲಿ ಎಕ್ಸ್ಟ್ರಾ ಏನು ಪೀಸ್ ಬಂದಿದೆಯಲ್ಲ ಅದಿಷ್ಟು ಕಟ್ ಮಾಡ್ಕೊಂಬರ್ತೀನಿ. ಆಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ನೋಡಿ, ಈಗ ಅಷ್ಟು ಕಟ್ ಮಾಡಿ ಆದಮೇಲೆ ಈಗ ಸುತ್ತಲೂ ಕೂಡ ಇದಕ್ಕೊಂದು ಸ್ಟಿಫಾಗಿ ಸ್ಟಿಚ್ಚನ್ನು ಹಾಕ್ಕೋಬೇಕು. ಏನಕ್ಕಂದರೆ ನಾವಿಲ್ಲಿ ಇದನ್ನು ಎಡ್ಜ್ ಪೀಸನ್ನು ಕೊಟ್ಟು ಹೊಲಿಬೇಕಾದ್ರೆ ಆ ಕಡೆ ಈ ಕಡೆ ಆಗಬಾರ್ದು. ನೋಡಿ, ಹೀಗೆ ಬಂದುಬಿಟ್ರೆ ನಮಗೆ ಇದಿಷ್ಟು ಸ್ಟಿಚ್ ಬರೋದೇ ಇಲ್ಲ. ಇಲ್ಲಿ ಹೀಗೆ ನಾವು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನಾನಿಲ್ಲಿ ಪಿಂಕ್ ಕಲರನ್ನೇ ತೊಗೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ, ನಾರ್ಮಲ್ ನಾವು ಫೋಲ್ಡ್ ಮಾಡಿ ಹೊಲಿತೀವಲ್ಲ, ಫಸ್ಟು ಇಲ್ಲಿ ಒಂದು ಕಡೆ ತಗೊಬೇಕು, ಒಂದು ಕಡೆ ಇಲ್ಲಿಂದ ಹಿಡಿದು ತುದಿವರೆಗೂ ಫಸ್ಟು ಸ್ಟಿಚ್ ಮಾಡಬೇಕು. ಅಂದರೆ ತುದಿಯಲ್ಲಿ ಸ್ಟಿಚ್ ಮಾಡಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಇದೆಲ್ಲ ಸ್ಟ್ರೈಟ್ ಹೊಲಿಗೆ ಆಗಿದ್ದರಿಂದ ನಾನು ಮತ್ತೆ ಸ್ಟಿಚ್ ಮಾಡೋದು ತೋರಿಸ್ತಾ ಇಲ್ಲ. ನೋಡಿ, ಈಗ ಒಂದು ಕಡೆ ಹೀಗೆ ಸ್ಟಿಚ್ ಆಯಿತು, ಮೇಲ್ಗಡೆನೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಉಲ್ಟಾ ತಿರುಗಿಸ್ಕೊಂಡು ಏನು ಮಾಡಬೇಕಪ್ಪ ಅಂತಂದರೆ, ಸೇಮ್ ನಾವು ನಾರ್ಮಲ್ಲಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀವಲ್ಲ, ಹೀಗೊಂದು ಫೋಲ್ಡ್ ಮಾಡಿ, ಹೀಗೆ ಒಂದು ಫೋಲ್ಡ್ ಮಾಡಿ, ಇಲ್ಲಿ ಒಂದು ಸ್ಟಿಚ್ ಬರಬೇಕು. ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಹೇಗೆ ಗೊತ್ತಾಯ್ತಲ್ವಾ? ನಾರ್ಮಲ್ ಈ ಕಡೆ ಉಲ್ಟಾ ತಿರುಗಿಸ್ಕೊಂಡಿದ್ದೀನಿ. ಹೀಗೆ ಮಾಡಿ ಹೀಗೆ ಫೋಲ್ಡ್ ಮಾಡಬೇಕು. ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ.
ನೋಡಿ, ಈಗ ಒಂದು ಸೈಡು ಹೀಗೆ ಸ್ಟಿಚ್ ಆಯಿತು. ಈಗ ನಾನು ಏನು ಮಾಡ್ತೀನಿ ಅಂತಂದರೆ ಈ ಕಡೆ ಸೈಡ್ ತೊಗೊತೀನಿ, ಅಲ್ಲೂ ಕೂಡ ಹೀಗೆ ಹೊಲಿಬೇಕು. ಅದಕ್ಕೂ ಮುಂಚೆ ಏನು ಮಾಡ್ತೀನಿ, ಇಲ್ಲೊಂದು ಅರ್ಧ ಇಂಚಿನಷ್ಟು ಮೇಲ್ಗಡೆ ಬಟ್ಟೆಯನ್ನು ಬಿಟ್ಕೊತೀನಿ. ಅದನ್ನು ಹೀಗೆ ಫೋಲ್ಡ್ ಮಾಡಿ ಇಲ್ಲಿವರೆಗೂ ಸ್ಟಿಚ್ ಮಾಡ್ತೀನಿ. ಇಲ್ಲಿ ಸ್ಟಿಚ್ ಮಾಡಿ ಆದಮೇಲೆ ಏನು ಮಾಡ್ತೀನಿ, ಇಲ್ಲೂ ಕೂಡ ಒಂದು ಅರ್ಧ ಇಂಚು ಗ್ಯಾಪನ್ನು ಬಿಟ್ಕೊಂಡು ಅದನ್ನೂ ಕೂಡ ಹೀಗೆ ಫೋಲ್ಡ್ ಮಾಡ್ಕೊತೀನಿ. ಓಕೆನಾ? ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಬೇಕು. ನಾವು ಇಲ್ಲಿ ನೆಕ್ಸ್ಟ್ ಪೀಸ್ ಬರುತ್ತಲ್ಲ, ಅದಕ್ಕಾಗಿ ಇಲ್ಲಿ ಮಾಡದೇ ಇದ್ದರೂ ಕೂಡ ಓಕೆ. ಇದು ಇಲ್ಲಿ ಫಿನಿಶಿಂಗ್ ಬರುತ್ತಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ಹೀಗೆ ಇಟ್ಕೊಂಡು ಫೋಲ್ಡ್ ಮಾಡಿಕೊಂಡು ಇಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಉದ್ದಕ್ಕೂ ಕೂಡ ಮಾಡಿಕೊಂಡು ಬರ್ತೀನಿ. ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಕೊನೆಯಲ್ಲಿ ಮತ್ತೆ ವಾಪಸ್ ಇಲ್ಲಿಗೆ ಬಂದವಾಗ ಇದೇ ರೀತಿ ಬಟ್ಟೆಯನ್ನು ಫೋಲ್ಡ್ ಮಾಡಿ ಮಡಚಿ ಹೊಲಿಬೇಕು. ಸುತ್ತಲೂ ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಈ ಕಡೆ ಲಾಸ್ಟ್ ಸೈಡಲ್ಲಿ ಹೊಲಿಬೇಕು. ಇಲ್ಲಿ ನಾನು ಈಗ ಇಲ್ಲಿ ಅರ್ಧ ಇಂಚನ್ನು ಮಡ್ಚ್ಕೊತೀನಿ. ಹಾಗೆ ಈ ಕಡೆಯೂ ಅಷ್ಟೇ ಇಲ್ಲಿ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಇಲ್ಲೂ ಕೂಡ ಒಂದು ಅರ್ಧ ಮುಕ್ಕಾಲು ಇಂಚನ್ನು ಜಾಸ್ತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಹೀಗೆ ಇಲ್ಲೂ ಕೂಡ ಹೀಗೆ ಫೋಲ್ಡ್ ಬರೋ ರೀತಿಯಲ್ಲಿ, ಇಲ್ಲೂ ಫೋಲ್ಡ್ ಬರೋ ರೀತಿಯಲ್ಲಿ, ಇಲ್ಲೂ ಕೂಡ ಫೋಲ್ಡ್ ಬರೋ ರೀತಿಯಲ್ಲಿ ಇಟ್ಕೊಂಡು ಹೀಗೊಂದು ಸ್ಟಿಚ್ಚನ್ನು ಮಾಡಿಕೊಂಡು ಬಾಕಿದೆಲ್ಲ ಸೇಮ್ ಮೆಥಡ್, ಬಟ್ ಇಲ್ಲಿ ಮಾತ್ರ ಲಾಕ್ ಮಾಡ್ಕೊಬೇಕು. ಕೊನೆಗೆ ಮಡಚಿ ಹೊಲಿಯೋದು ಬೇಕಾಗೋದಿಲ್ಲ ಅಂತ ಅಷ್ಟೇ. ಇದೊಂದು ಬೆಸ್ಟ್ ಐಡಿಯಾ. ನೋಡಿ, ಪೂರ್ತಿಯಾಗಿ ಸ್ಟಿಚ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನೋಡಿ, ಮಕ್ಕಳಿಗೆ ನಾವು ನಾರ್ಮಲ್ಲಾಗಿ ಈ ಬಟ್ಟೆಯನ್ನು ಹಾಕಿಕೊಟ್ರೆ ಕೂತ್ಕೊತಾರ? ಈ ರೀತಿ ಮಾಡಿಕೊಟ್ರೆ ಅವರಿಗೂ ಕೂಡ ಒಂದು ರೀತಿಯಾಗಿ ಖುಷಿಯಾಗುತ್ತೆ. ನೋಡಲಿಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನಾವು ಬ್ಲೌಸ್ ಹೊಲಿಸ್ಕೊಳ್ಳಿಕ್ಕೆ ಬರದೇ ಇರೋ ಬ್ಲೌಸನ್ನು ನಾವು ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ನೀಟಾಗೂ ಕಾಣಿಸುತ್ತೆ, ಚೆನ್ನಾಗೂ ಕೂಡ ಕಾಣಿಸುತ್ತೆ. ನಿಮಗೆ ಇದು ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ನಮ್ಮ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತಂದರೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಅವನಿ ಆಲ್ ಇನ್ ಒನ್ ಮರಂಗೋಲಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.